ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಕೂಡ್ಲಿಗಿಯ ತಾಲೂಕು ವೀರಶೈವ ಮಹಾಸಭಾದ ಅಧ್ಯಕ್ಷರಾಗಿ ಜಿ ಸುನೀಲ್ ಕುಮಾರ್ ಅವರು ಆಯ್ಕೆಯಾದರು. ಈ ಒಂದು ಚುನಾವಣಾ ಪ್ರಕ್ರಿಯೆಯನ್ನ ನಾನು ನಿಮಗೆ ತೋರ್ಸೋಕ್ಕೋಸ್ಕರ ಕೂಡ್ಲಿಗಿ ಕರ್ಕೊಂಡು ಹೋಗ್ತೀನಿ. ಈ ಸುದ್ದಿಯನ್ನು ವರದಿ ಮಾಡಿದವರು ರಾಘವೇಂದ್ರ ಸಾಲುಮನೆ, ಕೂಡ್ಲಿಗಿ. ಹಾಗೆಯೇ ಈ ಒಂದು ಚುನಾವಣಾ ಪ್ರಕ್ರಿಯೆ ಹೇಗೆ ನಡೀತು, ಯಾರೆಲ್ಲ ಸದಸ್ಯರು ಆಯ್ಕೆಯಾದರು, ಈ ಬಗ್ಗೆ ಸಂಪೂರ್ಣ ವಿಸ್ತೃತವಾದ ಕಾರ್ಯಕ್ರಮಕ್ಕೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ ವೀಕ್ಷಕರೇ. ಇದು ಕೂಡ್ಲಿಗಿಯಿಂದ ಬಂದಂತಹ ಸುದ್ದಿ. ಅಖಿಲ ಭಾರತ ವೀರಶೈವ ಮಹಾಸಭಾದ ತಾಲೂಕು ಅಧ್ಯಕ್ಷರಾಗಿ ಜಿ ಸುನೀಲ್ ಕುಮಾರ್ ಅವರು ಆಯ್ಕೆಯಾದರು. ಹಾಗೆಯೇ ಯಾರ್ಯಾರೆಲ್ಲ ಸದಸ್ಯರಾಗಿ, ಡೈರೆಕ್ಟರ್ ಆಗಿ, ನಿರ್ದೇಶಕರಾಗಿ ಆಯ್ಕೆಯಾದರು, ಬನ್ನಿ ಈ ಕಾರ್ಯಕ್ರಮ ನೋಡ್ಕೊಂಡು ಬರೋಣ ಬನ್ನಿ ವೀಕ್ಷಕರೇ.
ಅಖಿಲ ಭಾರತ ವೀರಶೈವ ಮಹಾಸಭಾ ಕೂಡ್ಲಿಗಿ ತಾಲೂಕು, ವಿಜಯನಗರ ಜಿಲ್ಲೆ ಎಲ್ಲ ಪದಾಧಿಕಾರಿಗಳು ಹಾಗೂ ನಿಕಟಪೂರ್ವ ಅಧ್ಯಕ್ಷರಾದ ಟಿ ಜಿ ನಾಗರಾಜ್ ಗೌಡರು ಹಾಗೂ ಚುನಾವಣಾಧಿಕಾರಿಗಳಾದಂಥ ಸಿದ್ದಾರಾಧ್ಯ ಸರ್, ನೌಕರರ ಸಂಘದ ಅಧ್ಯಕ್ಷರಾದಂಥ ಶಿವರಾಜ್ ಪಾಲ್ತೂರ್ ಸರ್ ಅವರ ಹಾಗೂ ಗುರುಸಿದ್ದನಗೌಡ್ರೆ ಹಾಗೂ ಬೋಡೇಕಲ್ ರಾಜಣ್ಣನವರು ಹಾಗೂ ನನ್ನ ಎಲ್ಲ ಕೂಡ್ಲಿಗಿ ತಾಲೂಕು ಅಖಿಲ ಭಾರತ ವೀರಶೈವ ಮಹಾಸಭಾ ಸಂಘದ ನೂತನ ಪದಾಧಿಕಾರಿಗಳೇ, ಎಲ್ಲರಿಗೂ ಶರಣ ಶರಣಾರ್ಥಿ. ಮೊನ್ನೆ ನಡೆದಂಥ ಸಭೆಯಲ್ಲಿ ಅವಿರೋಧವಾಗಿ ಆಯ್ಕೆ ಮಾಡಿರ್ತಕ್ಕಂಥ ಎಲ್ಲ ನನ್ನ ಹಿರಿಯ ಮತ್ತು ತಾಲೂಕಿನ ಎಲ್ಲ ಮುಖಂಡರಿಗೂ ಈ ಮೂಲಕ ಧನ್ಯವಾದಗಳನ್ನು ಸಲ್ಲಿಸಲು ಇಷ್ಟಪಡ್ತೇನೆ. ಕಾರಣ, ಅವತ್ತಿನ ಸಭೆ ಏನು ಯಾವ ರೀತಿ ಇರುತ್ತೆ ಅಂತ ನೋಡಕ್ಕೆ ಬಂದಿರತಕ್ಕಂಥ ನನಗೆ ಅಧ್ಯಕ್ಷನ ಪ ಪಟ್ಟ ಕಟ್ಟಿ ತುಂಬ ದೊಡ್ಡ ಮಟ್ಟದ ಜವಾಬ್ದಾರಿ ಕೊಟ್ಟು ತಾಲೂಕಿನ ಸಮಾಜ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದನ್ನು ಈ ಸಭೆ ಸಭೆಯಲ್ಲಿ ಇರ್ತಕ್ಕಂಥ ನನ್ನ ಎಲ್ಲ ಪದಾಧಿಕಾರಿಗಳು ಹಾಗೂ ಜಿಲ್ಲಾ ಮುಖಂಡರ ಸಮ್ಮುಖದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಗೌರವ ತರ್ತಕ್ಕಂಥ ಕೆಲಸ ಮಾಡ್ತೀನಿ. ಯಾವುದೇ ರೀತಿ ಧಕ್ಕೆ ಬರದೇ ಇರೋ ಥರ ನಡ್ಕೊಳ್ತೀನಿ. ಪ್ರತಿ ಗ್ರಾಮಗಳಲ್ಲೂ ಸಮಾಜಮುಖಿ ಕೆಲಸಗಳು ಮಾಡ್ಕೊಳ್ತಾ, ಸಮಾಜದ ಯುವಕರಲ್ಲಿ ಜಾಗೃತಿ ಮೂಡಿಸ್ತಾ, ತಾಲೂಕಿನ ಶಿಕ್ಷಣಕ್ಕೆ ಹಾಗೂ ಸಮಾಜದ ಮುಖ್ಯ ಕೆಲಸಗಳಿಗೆ, ಸಂಘಟನೆಗೆ ಒತ್ತು ಕೊಡ್ತೀನಿ ಅಂತ ಈ ಮೂಲಕ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಬಹಳ ಚಿಕ್ಕವಾಗಿ ಮತ್ತು ಚೊಕ್ಕ ಭಾಷಣ ಮಾಡಿದಂತಹ ನೂತನ ಸುನೀಲ್ ಗೌಡ್ರವರಿಗೆ ವಂದನೆಗಳು. ಈಗ ಸ್ವಲ್ಪ ಪ್ರಚಲಿತ ಆಗ್ತಾ ಇದೆ, ನಾನು ಆಗ್ತಿದ್ದೆ, ನನ್ನ ಯಾಕೆ ಕರೆದಿಲ್ಲ, ನಿನ್ನ ಯಾಕೆ ಕರೆದಿಲ್ಲ ಅಂತಂದ್ರು ಕೆಲವು ನನ್ನ ಸ್ನೇಹಿತರು. ನೀನು ಸಾವಿರ ರೂಪಾಯಿ ಕೊಟ್ಟ ಮಾಡಿಸಿದ್ದೇನಪ್ಪ?
ಅತ್ಯಾಪ್ತರು ಇರಿದ್ರೆ ನಾಗರಾಜ್ ಗೌಡ್ರಾಗ್ಲಿ, ಗುರುಸಿದ್ದ ಗೌಡ್ರಾಗ್ಲಿ, ಅಣ್ಣಾರಾಗ್ಲಿ ಒಂದು ಸೈಟ್ ಒಂದು ತಗೊಂಡು ಮುಂದಿನ ವರ್ಷನೇ ಈ ಒಂದು ಕಟ್ಟಡ ಚಾಲನೆ ನೀಡ್ಲಿ ಆಗ್ಲಿ ಅಂತೇಳಿ ನಂದು ಒಂದು ಅಭಿಪ್ರಾಯ ಇದೆ. ಅವಿ- ಆ ಒಂದು ಕಟ್ಟಡಕ್ಕೆ ಮೊದಲನೇ ದೇಣಿಗೆಯಾಗಿ ನಾನೇನೆ ಬರೀತೀನಿ ಫಸ್ಟ್, ಅದನ್ನು ಕೂಡ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ವಿಜಯನಗರ ಜಿಲ್ಲೆಯ ಕಾರ್ಯಕಾರಿ ಸಮಿತಿ ಸದಸ್ಯರಾದಂಥ ಶ್ರೀ ರಾಜುಗೌಡ ಅವರು ಅತ್ಯುತ್ತಮವಾದ ಒಂದು ಸಲಹೆಯನ್ನು ಕೊಟ್ಟರು. ನಮ್ಮ ಒಂದು ಸ್ವತಃ ಕಟ್ಟಡ ಆಗಬೇಕು, ವೀರಶೈವ ಮಹಾಸಭಾದ ಒಂದು ಕಟ್ಟಡ ಆಗಬೇಕು. ಅವರು ಸಲಹೆಯನ್ನು ಸ್ವೀಕರಿಸೋಣ. ಆ ಸಲಹೆಯನ್ನು ಸ್ವೀಕರಿಸಿ ಮುಂದಿನ ದಿನಗಳಲ್ಲಿ ಇದರ ಸಂಪೂರ್ಣ ಜವಾಬ್ದಾರಿಯನ್ನ ಹೊಸದಾಗಿ ಆಯ್ಕೆಯಾಗಿರುವಂತಹ ಸಂತೋಷ್ ಪಾಟೀಲ್ ಅವರ ಹೆಗಲ ಮೇಲೆ ಹಾಕೋಣ, ಸಾರಿ ಸುನೀಲ್ ಗೌಡ ಅವರ ಹೆಗಲ ಮೇಲೆ ಹಾಕೋಣ. ಅದಕ್ಕೆ ನಾವೆಲ್ಲ ಸಪೋರ್ಟ್ ಆಗಿರ್ತೀವಿ. ನಂತರ ಈಗ ಬಹಳ ಅಚ್ಚುಕಟ್ಟಾಗಿ ಚುನಾವಣೆ ನಡೆಸಿ ಎಲ್ಲರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದಂತಹ ಚುನಾವಣಾಧಿಕಾರಿಗಳು ಹಾಗೂ ಆತ್ಮೀಯ ಸ್ನೇಹಿತರಂತ ಶ್ರೀ ಸಿದ್ದರಾಜ್ ಸರ್ ಅವರು ಒಂದು ಈ ಒಂದು ಚುನಾವಣೆ ಪ್ರಕ್ರಿಯೆ ಬಗ್ಗೆ ಎರಡು ಮಾತುಗಳನ್ನು ಆಡಬೇಕು ಅಂತ ಹೇಳಿ ಕೇಳ್ಕೊಳ್ತಾರೆ.
ಎಲ್ರಿಗೂ ನಮಸ್ಕಾರ. ಇಂಥ ಒಂದು ಶುಭ ಸಂಜೆಯ ಇಂಥ ಸಮಾರಂಭದಲ್ಲಿ ಆಸೀನರಾದಂಥ ಎಲ್ಲ ಹಿರಿಯರಿಗೆ ನನ್ನ ಶರಣ ಶರಣಾರ್ಥಿಗಳು. ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಹಾಲಿ ಮತ್ತು ಮಾಜಿ ಅಧ್ಯಕ್ಷರುಗಳೇ, ಹಾಗೆ ಹಿರಿಯರೇ, ನನ್ನ ನೆಚ್ಚಿನ ಸಹೋದರಿಯರೇ ಮತ್ತು ಸಹೋದರರೇ, ಬಹುಶಃ ಅಖಿಲ ಭಾರತ ವೀರಶೈವ ಮಹಾಸಭಾ ಎಲ್ಲರೂ ಹೇಳಿದಂತೆ ನಿಜವಾಗ್ಲೂ ಕೂಡ ಒಂದು ಉತ್ತಮವಾದಂಥ ಸಮಾಜದ ಒಂದು ಸಂಘ.
ಇಲ್ಲಿ ನೋಡಿ, ನೋಡಿ.
ಈ ಸಂಘವನ್ನು ಬೆಳೆಸ್ಕೊಂಡು ಹೋಗ್ಲಿಕ್ಕೆ ನಾವು ನೀವೆಲ್ಲರೂ ಕೂಡ ಕಂಕಣಬದ್ಧರಾಗಿ ದುಡಿದ್ರೆ ಮಾತ್ರ ಈ ಸಂಘ ಮುಂದುವರಿತದೆ ಅಂತ ಹೇಳ್ತಾ, ನನ್ನನ್ನು ನಂದಿ ಬಸವರಾಜ್ ಅವರು ಚುನಾವಣಾ ಅಧಿಕಾರಿಯಾಗಿ ಹಾಕ್ ಮಾಡ್ತೀಯೇನಂತಂದೇಳಿ ಫೋನ್ ಮಾಡಿ ಕೇಳಿದ್ರು. ನನಗೂ ಒಂದಿಷ್ಟು ಆಸೆ ಇತ್ತು, ಯಾಕಂದರೆ ನನಗೆ ಚುನಾವಣೆ ಅಂದರೆ ಯಾವಾಗಲೂ ಕೂಡ ನಾನು ಆಸಕ್ತಿಯುತವಾಗಿ ಕೆಲಸ ಮಾಡ್ತೀನಿ. ಆಯ್ತು ಮಾಡ್ತೀನಿ ಅಂದಾಗ ದಿನಾಂಕ ಇಪ್ಪತ್ತೈದು ಜೂನ್ನಲ್ಲಿ ಬಳ್ಳಾರಿಯಲ್ಲಿ ಒಂದು ಸಭೆ ಕರೆದ್ರು. ಬಳ್ಳಾರಿಯಲ್ಲಿ ಲಿಂಗನಗೌಡರು ಅಂತಂದೇಳಿ ವೀರಶೈವ ಮಹಾಸಭಾದ ಒಂದು ಎಲೆಕ್ಷನ್ ಆಫೀಸರ್ಸ್ ಅವರು ಸಭೆ ಕರೆದು ಹೋದಾಗ ಅಲ್ಲಿ ನನಗೆ ಮೀಟಿಂಗ್ ಕರೆದು ಈ ಚೀಲ ಕೊಟ್ಟರು. ಏನೂ ಹೇಳಿಲ್ಲ, ಈ ಚೀಲ ತಗೊಂಡೋಗಪ್ಪ, ನಿನ್ನ ಕೆಲಸ ಮಾಡು, ಇಷ್ಟೇ. ಏನು ಹೇಳಿಲ್ಲ. ಈ ಚೀಲದಾಗ ಏನೈತೆ ಅಂತಲೂ ಹೇಳಿಲ್ಲ. ಈ ಚೀಲ ನೋಡಿದ ತಕ್ಷಣ ನನಗೂ, ಯಾಕಂದರೆ ಸ್ವಲ್ಪ ಅದ್ರಲ್ಲಿ ಏನಿದಾವೆ ಏನು ಅಂತ ಕೂಡ ನೋಡಲಿಲ್ಲ. ಈ ಚೀಲ ಹಿಡ್ಕೊಂಡು ಬಂದು ಕೂಡ್ಲಿಗೆ ಬಂದು ಇಪ್ಪತ್ತ ಆರನೇ ತಾರೀಕು ನಾನು ಅದನ್ನೆಲ್ಲ ನೋಡಿದೆ. ವಿಸ್ತಾರವಾಗಿ ಎಲ್ಲ ವಿವರವಾದಂಥ ಒಂದು ಪುಸ್ತಕ ಇತ್ತು, ನಾಮಿನೇಷನ್ಸ್ ಇದ್ವು. ಅವೆಲ್ಲದನ್ನು ನೋಡಿದಾಗ ಭಾಳ ಸಂತೋಷ ಆಗ್ತದೆ. ಒಳ್ಳೆ ಅಚ್ಚುಕಟ್ಟಾಗಿ ಚುನಾವಣೆ ವ್ಯವಸ್ಥೆಯನ್ನು ಮಾಡ್ಲಿಕ್ಕೆ ನನಗೆ ಅನುಕೂಲ ಮಾಡಿಕೊಟ್ರು. ಅಲ್ಲಿನೇ ನಾನು ಯೋಚನೆ ಮಾಡಿದೆ, ಚುನಾವಣೆ ನಡೆಸಲಿಕ್ಕೆ ಅಥವಾ ಎಲೆಕ್ಷನ್ ನಾಮಿನೇಷನ್ ಒಂದು ತಗೊಳ್ಳಿಕ್ಕೆ ಒಂದು ಸ್ಥಳ ಬೇಕಾಗಿತ್ತು. ನಮ್ಮ ಸ್ನೇಹಿತರು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರನ್ನ ಕೇಳಿದೆ, ಸರ್ ನಿಮ್ಮ ಕಚೇರಿಯನ್ನು ನನಗೆ ಒಂದು ವಾರ ಬೇಕು, ಅಯ್ಯೋ ಅವ್ರ ಕಚೇರಿಯನ್ನು ಪೂರ್ತಿ ಆ ಕಚೇರಿ ನಿನಗೆ ಬಿಟ್ಕೊಟ್ಬಿಡ್ತೀನಿ ಅಂತೇಳಿ ಬೀಗ ತೆಗೆದುಕೊಟ್ಟು ಬಂದರು. ನಿಜವಾಗ್ಲೂ ಅವರಿಗೆ ನಾನು ಈ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕೆಂದರೆ ಆ ಸ್ಥಳಾವಕಾಶ ನಮಗೆ ಒಳ್ಳೆ ಶುಭ ಸೂಚನೆ. ಆ ಸಂದ ಆ ಒಂದು ಸ ಏನು ಸಂಘದ ಕಚೇರಿ ಇದೆ. ನಾನು ಕೂಡ ಪ್ರೌಢಶಾಲಾ ಸಹ ಶಿಕ್ಷಕರ ಅಧ್ಯಕ್ಷನಾಗಿದ್ದ ಅದೇ ಕಚೇರಿ ಒಳಗೆ. ಆ ನಿಟ್ಟಿನಲ್ಲಿ ನಾನು ಅದನ್ನ ಅವಿರೋಧವಾಗಿ ಆಯ್ಕೆ ಆಗ್ಲಿಕ್ಕೆ ಅದೊಂದು ಆ, ಶುಭ ಸ್ಥಳ ಅಂತಂದೇಳಿ ಆಯ್ಕೆ ಮಾಡಿಕೊಂಡೆ. ಎಲೆಕ್ಷನ್ ನಡೆದ್ರೆ ಎಲ್ಲಿ ಮಾಡ್ತೀರಿ ಅಂತ ಕೇಳಿದ್ರು. ನಾನು ಮತ್ತೆ ಫೋನ್ ಮಾಡಿ, ಅಲ್ಲಿ ಇವ್ರು ಮತ್ತೆ ಇದಕ್ಕೆ ಸಂದರ್ಭ ಹೆಂಗೆ ಮಾಡೋದು, ಅಲ್ಲೇ ಮೇಲೆ ಇದೆ, ಎಲೆಕ್ಷನ್ ನಡೆಯೋಕ್ಕಾಗಲ್ಲ. ಹಿರೇಮಠ ವಿದ್ಯೆ ನಾನು ವೀರೇಶನ್ ಕೇಳಿದೆ, ಅವ್ರಿಗೆ ಮುಖ್ಯ ಗುರುಗಳು ಹಿರೇಮಠ ವಿದ್ಯಾಪೀಠ, ಸರ್ ನಿಮ್ಮ ಶಾಲೆಯಲ್ಲಿ ಎಲೆಕ್ಷನ್ ನಡೆಸ್ತೀವಿ ಇಪ್ಪತ್ತೊಂದನೇ ತಾರೀಕು ಅಂತ ಕೇಳಿದಾಗ ಅವರು ಏ ಆಗಲಿ ಬಿಡ್ರಿ, ನಮ್ಮ ಶಾಲೆಗೆ ನೀವು ಯಾವಾಗ ಬರ್ರಿ ಅಂತ. ಅದಕ್ಕೂ ಸ್ಥಳಾವಕಾಶ ಮತ್ತು ಅದನ್ನು ಎಲೆಕ್ಷನ್ ನಡೆದ್ರೆ ಹಿರೇಮಠ ವಿದ್ಯಾಪೀಠ. ಅವರು ಹಿರೇಮಠ ವಿದ್ಯಾಪೀಠ ಅಂದ್ಕೂಡಲೇ ವಿಜಯಕುಮಾರ್ ಕಾಲೇಜ್ ಅಂದ್ರು. ವಿಜಯಕುಮಾರ್ ಕಾಲೇಜ್ ನೋಡ್ರಿ ಎಷ್ಟು ನೆನಪಿದೆ, ಅಲ್ಲಿ ಪ್ರಿನ್ಸಿಪಾಲ್ ಆಗಿದ್ದು ವಿಜಯಕುಮಾರ್ ಅಂತಂದ್ರೆ. ಆ ಕಾಲೇಜ್ ಅಲ್ಲಿ ವೀರಶೈವ ಮಹಾಸಭಾದೊಳಗೆ ಹೆಸರು ಹೆಸರಿದೆ. ಹೌದು ಸರ್, ಅದೇ ಸ್ಥಳ ಒಳ್ಳೆ ಚೆನ್ನಾಗಿದೆ, ಅಲ್ಲೇ ಮಾಡ್ರಿ ಅಂತ. ಅದಾದ ನಂತರ ಬಂದೆ. ಇಪ್ಪತ್ತೇಳನೇ ತಾರೀಕಿನಿಂದ ಮೂರನೇ ತಾರೀಕಿನ ತನಕ ಎರಡು ತಾಸು ಆ ಒಂದು ಕಚೇರಿಯಲ್ಲಿ ನಿದ್ದೆ ಮಾಡಿ ಬಂದೆ. ಯಾರ್ಯಾರು ನಾಮಿನೇಷನ್ ಬೇಕೇನಂತ ಕೇಳಿಲ್ಲ. ಆ, ನಾಗರಾಜ್ ಗೌಡ್ರು ಮಾತ್ರ ಒಂದ್ ದಿವಸ ಫೋನ್ ಮಾಡಿದ್ರು, ಸರ್ ನಿಮ್ಮ ಚುನಾವಣಾಧಿಕಾರಿ ಅಂತೆ, ಹೌದೇನ್ರಿ? ಹೌದು ಸರ್ ಅಂತ. ಏ ವಿವರವಾಗಿ ಅವ್ರಿಗೆ ಒಂದು ಪುಸ್ತಕ ಕಾರ್ಡ್ ಕಳಿಸ್ಕೊಡ್ತೀನಿ ಅಂತ ಅವ್ರು ಕಳಿಸ್ಕೊಟ್ಟೆ. ಮೂರನೇ ತಾರೀಕು ಸಾಯಂಕಾಲ ನಾಗರಾಜ್ ಗೌಡರು ಒಂದು ನಾಮಿನೇಷನ್ ತಗೊಂಡೋದ್ರು ಅಧ್ಯಕ್ಷ ಸ್ಥಾನ. ಓ ಪುನಃ ನಾಗರಾಜ್ ಗೌಡ್ರೆ ಆಗ್ತಾರೆ, ನಾನು ಸುಮ್ಮನೆ ಯಾರು ಕೇಳಿಲ್ಲ, ನಾಗರಾಜ್ ಗೌಡ್ರೆ ಅಧ್ಯಕ್ಷರಾಗ್ತಾರೆ, ಒಂದೇ ಒಂದು ನಾಮಿನೇಷನ್ ಪೇಪರ್ ತಗೊಂಡು ಹೋದ್ರು. ಆಯ್ತು, ನಾಲ್ಕನೇ ತಾರೀಕು ಮೂರನೇ ತಾರೀಕು ಸಾಯಂಕಾಲನೇ ಇವ್ರು ನಾಮಿನೇಷನ್ ಹೋಗಿ ಒಂದು ಅರ್ಧ ಗಂಟೆ ಒಳಗೆ ಗೌಡ್ರು ಫೋನ್ ಮಾಡಿ, ಸರ್ ಎಲ್ಲಿದ್ದೀರಿ? ಇಲ್ಲ ಇಲ್ಲೇ ಇದೀನಿ, ಹೈವೇಗೆ ಬರ್ರಿ.
ಪೋಷಕರು ಹತ್ತು ಸಾವಿರ ರೂಪಾಯಿ, ಆಶ್ರಯದಾತರು ಸಾವಿರ ರೂಪಾಯಿ, ಮಹಾಪೋಷಕರು ಇಪ್ಪತ್ತೈದು ಸಾವಿರ ರೂಪಾಯಿ, ಉಪಪೋಷಕರು ಎರಡು ಸಾವಿರದ ಐದುನೂರು ರೂಪಾಯಿ, ದಾನಿಗಳು ಐವತ್ತು ಸಾವಿರ ರೂಪಾಯಿ, ಮಹಾದಾನಿ ದಾಸೋಹಿ ಒಂದು ಲಕ್ಷ ರೂಪಾಯಿ. ಮತ್ತೆ ಇನ್ನೊಂದು ಸರ್, ಸಹ ಪೋಷಕರು ಐದು ಸಾವಿರ ರೂಪಾಯಿ, ಮಹಾದಾನಿ ಹತ್ತು ಸಾವಿರ ರೂಪಾಯಿ, ಪರಮ ದಾಸೋಹಿ ಎರಡೂವರೆ ಲಕ್ಷ ಮತ್ತು ಸಂಘದ ಸಂಸ್ಥೆಗಳು ಐದು ಸಾವಿರ ರೂಪಾಯಿ. ಸರ್, ಈ ಮಹಾಸಭೆಯ ಕಚೇರಿಗೆ ಅರ್ಜಿ ತಲುಪಿದ ಮೂವತ್ತು ದಿನಗಳೊಳಗಾಗಿ ರಸೀದಿ ಅಥವಾ I D ಕಾರ್ಡನ್ನು ಕಳಿಸಿ ಕೊಡಲಾಗುವುದು.
ಸರ್, I D card ಮೋಸ್ಟ್ಲಿ ಎಲ್ರಿಗೂ ಬಂದವಲ್ಲ, ಎಲ್ರಿಗೂ ಬಂದಾವಲ್ಲ I D card?
ವಿಳಂಬವಾದಲ್ಲಿ ಕಚೇರಿಗೆ ಸಂಪರ್ಕಿಸಲು ಕೋರಲಾಗಿದೆ. ನಮಗೆಲ್ಲ I D cards ಬಂದಿದ್ದಾವೆ ಸರ್, ನಮಗೆಲ್ಲವೂ ಬಂದವೆ I D, ಎಲ್ಲವೂ ಬಂದಿದ್ದಾವಲ್ಲ.
ನನಗೂ ಬಂದವೆ. ಮೋಸ್ಟ್ಲಿ ಎಲ್ಲರೂ ಬಂದಾವ ನಿಮಗೆಲ್ಲ.
ಸಂಪರ್ಕಿಸಿದಾಗ ಅವಿರೋಧವಾಗಿ ಆಯ್ಕೆ ಆಗಿದ್ರೆ ಇವತ್ತೇ ಮಾಡಬೇಕು, ಚುನಾವಣೆ ನಡೆದ್ರೆ ಇಪ್ಪತ್ತೊಂದನೇ ತಾರೀಕು ಮಾಡಬೇಕು ಅಂತಂದ್ರೆ ನನಗೆ ಒಂದು ಗೈಡ್ಲೈನ್ಸ್ ಬಂತು. ಆ ನಿಟ್ಟಿನಲ್ಲಿ ತಮಗೆ ಅತಿ ಶೀಘ್ರದಲ್ಲಿ ನಾಲ್ಕು ಮೂರುವರೆಗೆ ನಾನು ನಿಮಗೆ ತಿಳಿಸ್ಕೊಟ್ಟೆ. ಮೂರು ಗಂಟೆಗೆ ನನಗೆ ಸಮಯ ಮುಗೀತು, ಮೂರುವರೆಯಿಂದ ಸ್ಟಾರ್ಟ್ ಮಾಡಿದೆ, ಐದು ಗಂಟೆಗೆ ತಾವೆಲ್ಲರೂ ಬಂದಿದ್ದೀರಿ. ನನ್ನ ಕರೆಗೆ ಹೋಗ್ಬಿಟ್ಟು ತಾವು ಎಲ್ಲರೂ ಕೂಡ ಬಂದಿದ್ದಕ್ಕೆ ನನಗೆ ಮೊಟ್ಟ ಮೊದಲಿಗೆ ನಿಮಗೆಲ್ಲರಿಗೂ ಶರಣ ಶರಣಾರ್ಥಿಗಳನ್ನು ಹೇಳ್ತಾ ಅವಿರೋಧವಾಗಿ ಆಯ್ಕೆಯಾಗಿರ್ತಕ್ಕಂಥ ಅಭ್ಯರ್ಥಿಗಳ ಹೆಸರನ್ನು ಹೇಳ್ತೇನೆ. ನಂತರ ನಾವು ಚುನಾವಣೆಗೆ ಕೊಟ್ಟಂಥ ಈ ಒಂದು ಮಹಾಸಭಾ ಚುನಾವಣೆಗೆ ದೃಢೀಕರಣ ಪ್ರಮಾಣ ಪತ್ರವನ್ನು ಕೊಟ್ಟಿದ್ದಾರೆ, ಅದನ್ನು ಕೊಡ್ತಾ ಇದ್ದೀನಿ. ತಾವು ಸ್ವೀಕೃತಿ ಮಾಡಿ ನಿಮ್ಮ ನಿಮ್ಮ ಪಾಲಿನ ಕರ್ತವ್ಯಗಳನ್ನು ಚಾಚೂ ತಪ್ಪದೆ ಮಾಡಿ ಈ ಸಂಘ ಅಥವಾ ಸಮಾಜದ ಉದ್ಧಾರಕ್ಕೆ ತಾವೆಲ್ಲರೂ ಶ್ರಮಿಸಬೇಕು ಅಂತಂದೇಳಿ ಹೇಳ್ತಾ ಈ ಒಂದು ಫಲಿತಾಂಶವನ್ನು ಘೋಷಣೆ ಮಾಡ್ತಾರೆ.
ಸರಿ, ಅದು ಕೂಡ ನಾವು ಓದ್ತೀವಿ, ನೀವು.
ನೀವು ಹೇಳ್ತಾರಷ್ಟೇ, ಆಮೇಲೆ ಸರ್ಟಿಫಿಕೇಟ್ ಕೊಡುವಾಗ ಮತ್ತೆ.
ಈಗ ಮೊದಲನೇದಾಗಿ ಅವಿರೋಧವಾಗಿ ಆಯ್ಕೆ ಇರ್ತಕ್ಕಂಥ ಅವಿರೋಧವಾಗಿ ಆಯ್ಕೆ ಇರುವ ಅಭ್ಯರ್ಥಿ ಹೆಸರು, ಆ, ಅಧ್ಯಕ್ಷರಾಗಿ ಶ್ರೀ ಜಿ ಸುನಿಲ್ ಪಾಟೀಲ್ ಇವರಿಗೆ ನಮ್ಮ ಪರವಾಗಿ ಮತ್ತು ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಎರಡನೇದಾಗಿ ಅವಿರೋಧವಾಗಿ ಹಾಕಿರ್ತಕ್ಕಂಥ ಕಾರ್ಯಕಾರಿ ಸಮಿತಿ ಮಹಿಳಾ ಅಭ್ಯರ್ಥಿಗಳು, ಒಂದನೇದಾಗಿ ಶ್ರೀಮತಿ ಕೆ ಎಚ್ ಎಂ ಶೈಲಜಾ ಅವರು, ಅವರಿಗೆ ನಮ್ಮ ಸಮಾಜದ ಪರವಾಗಿ ಮತ್ತು ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು. ಶ್ರೀಮತಿ ಎ ಸುಮಂಗಳ ಅವರು ಗೈರು ಹಾಜರಿದ್ದಾರೆ, ಅವರಿಗೆ ಈ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ.
ಅವ್ರು ಸಾರಿ ಎಬ್ಬಿಸ್ರಿ ಅವ್ರ ಪರವಾಗಿ.
ಆನಂತರ ಶ್ರೀಮತಿ ಕೆ ಎಚ್ ಎಂ ಅನ್ನಪೂರ್ಣಾದೇವಿ ಅವರು, ಇವರು ಕೂಡ ಮಹಿಳಾ ಕಾರ್ಯಕಾರಿ ಸಮಿತಿಗೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ, ಅವರಿಗೆ ಧನ್ಯವಾದಗಳು, ಅಭಿನಂದನೆಗಳು. ಶ್ರೀಮತಿ ಮಂಜುಳಾ ಟಿ ಇವರು ಕೂಡ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ, ಅವರಿಗೆ ನಮ್ಮ ಪರವಾಗಿ ಮತ್ತು ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು. ಶ್ರೀಮತಿ ಬಿ ಅಂಬಿಕಾ ಅವರಿಗೂ ಕೂಡ ಅಭಿನಂದನೆಗಳು. ಶ್ರೀಮತಿ ಎಸ್ ವೀರಮ್ಮ ಇವರು ಬಂದಿಲ್ಲ, ಅನಿವಾರ್ಯ ಕಾರಣಗಳಿಂದ ಏನೋ ಆಕ್ಸಿಡೆಂಟ್ ಆಗಿದೆ ಅಂತ ಅವರು ಇಲ್ಲ, ಅಲ್ಲಿ ಹೋಗಿದ್ದಾರೆ, ನಾಳೆ ಬರ್ತೀವಿ ಅಂತ ಹೇಳಿದ್ದಾರೆ. ಶ್ರೀಮತಿ ಪ್ರತಿಭಾ ಇವರು ಕೂಡ ಹಾಜರಾಗಿದ್ದಾರೆ, ಅವರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇನ್ನು ಇಲ್ಲಿಗೆ ಏಳು ಜನ ಮಹಿಳಾ ಸದಸ್ಯರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ನಂತರ ಸಾಮಾನ್ಯ ಕಾರ್ಯಕಾರಿ ಸಮಿತಿಯ ಸಾಮಾನ್ಯ ಸದಸ್ಯರಾಗಿ ಶ್ರೀ ಎಂ ಮಂಜುನಾಥ್ ಇವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಶ್ರೀ ಶೆಟ್ರು ಬಸವರಾಜ್ ಇವರು ಅವಿರೋ-, ಅವಿರೋ-, ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಶ್ರೀ ಜೆ ಬಸವರಾಜ್ ಇವರಿಗೂ ಕೂಡ ಅಭಿನಂದನೆಗಳು. ಶ್ರೀ ಎಂ ಮರುಳಸಿದ್ದಪ್ಪ ಇವರು ಬಂದಿಲ್ಲ. ಶ್ರೀ ಕೆ ಎಸ್ ವೀರೇಶ್ ಇವರಿಗೂ ಕೂಡ ಅಭಿನಂದನೆಗಳು. ಶ್ರೀ ಪಿ ಜಯರಾಜ್ ಅವರು ಬಂದಿಲ್ಲ. ಶ್ರೀ ಸೋಮನಗೌಡ ಜಿ ಅವರಿಗೂ ಅಭಿನಂದನೆಗಳು. ಶ್ರೀ I Mahendra Kumar ಇವರು ಕೂಡ ಅಭಿನಂದನೆಗಳು. ಶ್ರೀ ಜಿ ಎಸ್ ಗಿರೀಶ್ ನಾನು ಮಾತು ಶ್ರೀ ಜಿ ಎಸ್ ಗಿರೀಶ್ ಅವರಿಗೂ ಕೂಡ ಅಭಿನಂದನೆಗಳು. ಶ್ರೀ ಬಣಕಾರ ಮೂಗಪ್ಪ ಇವರಿಗೂ ಕೂಡ ಅಭಿನಂದನೆಗಳು. ಶ್ರೀ ಕೆ ಎಚ್ ಎಂ ವಿಶ್ವನಾಥ್ ಇವರಿಗೂ ಕೂಡ ಅಭಿನಂದನೆಗಳು. ಶ್ರೀ ಟಿ ಎಚ್ ಎಂ ಶೇಖರಯ್ಯ ಇವರಿಗೂ ಕೂಡ ಅಭಿನಂದನೆಗಳು. ಶ್ರೀ ಎನ್ ಜಿ ಚನ್ನಬಸನಗೌಡ ಇವರಿಗೂ ಕೂಡ ಅಭಿನಂದನೆಗಳು. ಒಟ್ಟು ಇಪ್ಪತ್ತೊಂದು ಜನ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಬಂತದೆ.
ಇವರಿಗೆ ಎಲ್ಲರಿಗೂ ದೇವರ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡ್ತಾ ಈ ಒಂದು ಮಹಾಸಭಾದ ಒಂದು ಸೇವೆಯನ್ನು ಮಾಡಲಿ ಅಂತ ಹೇಳ್ತಾ ನನಗೆ ಮಾತಾಡಲು ಅವಕಾಶ ಕೊಟ್ಟು ಎಲ್ಲರಿಗೂ ನಮಿಸಿ ನನ್ನ ಮಾತಿಗೆ ವಿರಾಮ ನೀಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನೀವು ಒಂದೊಂದು ಹೇಳಿ ನಿಕಟ ಅವ್ರ ಅಧ್ಯಕ್ಷರ ಕಡೆಯಿಂದ ಕೊಡಿಸ್ಬಿಡಿ.
ಅಲ್ಲ, ಗಿರೀಶ್ ಸರ್, ಎಲ್ಲರೂ ಮಾತಾಡಿ ಲಾಸ್ಟ್.
ಭಾರಿ ಇದ್ದಂಗೆ
ಅಲ್ಲ, ಮಾತಾಡಿ ಲಾಸ್ಟ್.
ಅಖಿಲ ಭಾರತ ವೀರಶೈವ ಮಹಾಸಭಾದ ಅಧ್ಯಕ್ಷರಾದ ಅನಿಲ್ ಗೌಡ್ರವರೇ, ಜಿಲ್ಲಾ ಕಮಿಟಿ ಆಯ್ಕೆಯಾಗಿರ್ತಕ್ಕಂಥ ಸರ್ವ ಸದಸ್ಯರೇ ಮತ್ತು ತಾಲೂಕಿನ ಬಾಡಿ ಸದಸ್ಯರೇ, ಈಗ ತಾನೇ ಅನೇಕ ವಿಚಾರಗಳನ್ನ ಮತ್ತು ನಡೆದಿರೋ ವಿಚಾರ ನಡೆದಿವೆ. ನಾನು ಹೇಳೋದಿಷ್ಟೇ, ಯಾವುದೇ ಒಂದು ಅಧ್ಯಕ್ಷ ಸ್ಥಾನ ಅಂತಕ್ಕಂಥದ್ದು ಒಂದು ಚೇರದು, ಪದವಿದು. ಆ ಚೇರದು ಸತ್ತಿರ್ತಕ್ಕಂಥ ಚೇರದು, ಅದ್ರ ಮೇಲೆ ಕೂತ್ ಕುತ್ಕೊಂಡ್ಮೇಲೆ ಯಾರೇ ಕೊಡಲಿ ಅದಕ್ಕೆ ಜೀವ ತುಂಬತಕ್ಕಂಥ ಕೆಲಸ ಮಾಡಿದಾಗ ಮಾತ್ರ ಯಾವ ಕಾರ್ಯ ಯಾವುದೇ ಕಾರ್ಯಕ್ರಮ ಯಶಸ್ವಿಯಾಗೋದಕ್ಕೆ ಸಾಧ್ಯ. ಅದು ನಿಷ್ಕ್ರಿಯಗೊಂಡ್ರೆ ಎಲ್ಲವೂ ನಿಷ್ಕ್ರಿಯ ಆಗಿಬಿಡುತ್ತೆ. ಈಗ ನೋಡ್ರಿ, ಇದು ಇಂಥ ಉದಾಹರಣೆಗಳು ಭಾಳ ಇದಾವೆ, ನಾನು ಹೇಳಕ್ಕೆ ಹೋದರೆ. ಯಾಕಂದರೆ ಸಂಘಟನೆಯೂ ಕೊರತೆ ಏನಿದೆ, ಇನ್ಮೇಲೆ ಹಂತ ಹಂತವಾಗಿ ನಾವು ಬೆಳಿಬೇಕಂತಕ್ಕಂಥದ್ದು ಈಗ ಬಂದಿದೆ, ಬೆಳೆಸೋಣ. ಯಾರ ಬಗ್ಗೆ ಯಾವುದು ವೈಯಕ್ತಿಕ ದ್ವೇಷ ಇಲ್ಲ. ಎಲ್ಲ ಈಗ ನೋಡ್ರಿ, ಯಾವುದೇ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಕೇವಲ ಒಂದು ಪಂಗಡಕ್ಕೆ ಸೀಮಿತವಾಗಿ ಕಾರ್ಯಕ್ರಮ ಮಾಡಿದ್ರೆ ಅದೆಷ್ಟು ಅಸಹ್ಯವಾಗಿ ಆಗುತ್ತೆ ಅಂತಕ್ಕಂಥದ್ದು ಉದಾಹರಣೆಗಳು ಭಾಳ ಆಗ್ಯಾವ. ಇದೇ ಥರ ಒಗ್ಗಟ್ಟಾಗಿ ನಾವೆಲ್ಲ ಸಮಾಜ ಸೇರ್ಕೊಂಡು ಮಾಡಿದ್ರೆ, ನಮ್ಮ ಒಳಗಡೆ ಇರ್ತಕ್ಕಂಥ ಎಲ್ಲ ಸೇರಿ ಮಾಡಿದ್ರೆ ಭಾಳ ಯಶಸ್ವಿಯಾಗುತ್ತೆ. ಹಾಗೆ ಮುಂದಿನ ದಿನಮಾನಗಳಲ್ಲಿ ಎಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡೋಣ. ಜೊತೆಗೆ ನಮ್ದು ಇನ್ನೂ ಒಂದು ಭಾಳ ಇಂಪಾರ್ಟೆಂಟ್ ಈಗ ಹೇಳ್ಬೇಕಾದಂತಂದರೆ, ನಮ್ಮದು ಮೇಲ್ಜಾತಿಯ ಸಮಾಜ ಅಂತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ನಾವು ಕೂಡ ನಡೀತಕ್ಕಂಥ ಹಾದಿ ಕೂಡ ಭಾಳ ನ್ಯಾಯಸಮ್ಮತವಾದಂಥ ಹಾದಿಯಲ್ಲಿ ನಡಿಬೇಕು. ಆವಾಗ ನಮ್ಮನ್ನು ಬೇರೆ ಸಮಾಜದವ್ರು ಗೌರವಿಸ್ತಾರೆ, ಸಂಘ ಇದೆ, ಎಲ್ಲರಿಗೂ ನಮ್ಮನ್ನು ಒಂದು ಸಮಾಜ ಬಲ ಬಲವಾಗಿದೆ ಅಂತಕ್ಕಂಥದ್ದನ್ನ ಒಂದು ಮನವರಿಕೆ ಮಾಡಿಕೊಡ್ತಾರೆ. ಅವ್ರು ನಮ್ಮನ್ನು ಗುರುತಿಸ್ತಾರೆ, ನಮ್ಮನ್ನು ಬೆಳೆಸ್ತಾರೆ. ನಾವೇ ಅನ್ಯ ಮಾರ್ಗದಲ್ಲಿ ನಡೆದ್ಬಿಟ್ರೆ ಅನ್ಯ ಸಮಾಜದಲ್ಲಿ ನಾವು ಭಾಳ ಹಗುರ ಆಗ್ತೀವಿ. ಈ ಥರ ಒಂದು ಅವಕಾಶಗಳು ಕೊಡದಂತೆ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಒಂದು ನಮ್ಮ ಏನು ಅಖಿಲ ಭಾರತ ವೀರಶೈವ ಮಹಾಸಭಾವನ್ನು ಕಟ್ಟಿ ಬೆಳೆಸೋಣ, ಇನ್ನು ಹೆಚ್ಚಿನ ರೀತಿಯಲ್ಲಿ ಒಂದು ನೋಂದಣಿಯನ್ನು ಮಾಡಿಸೋಣ, ಇನ್ನೂ ಮುಂದೆ ಹೆಚ್ಚಿನ ಮಟ್ಟದಲ್ಲಿ ಆಗಬೇಕು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ತಿಳಿಸ್ತಾ ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ವೇದಿಕೆ ಮೇಲಿರುವ ಎಲ್ಲ ಗೌರವಾನ್ವಿತ ಅಧ್ಯಕ್ಷರೇ ಹಾಗೂ ನೌಕರ ಸಂಘದ ಅಧ್ಯಕ್ಷರೇ ಹಾಗೂ ಕಾ ಜಿಲ್ಲಾ ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿ ಆಯ್ಕೆಗೊಂಡಿರುವ ಎಲ್ಲ ಸದಸ್ಯರುಗಳೇ, ನನಗೆ ವೀರಶೈವ ಮಹಾಸಭಾದ್ದು ಮೆಂಬರ್ ಮಾಡಿಸಿದ್ದೆ ಗುರುಸಿದ್ದನಗೌಡರು. ಅದು ಅದು ಒಂದು. ಆಮೇಲೆ ಕನ್ನಡ ಸಾಹಿತ್ಯ ಪರಿಷತ್ತಿದ್ದು, ಅದಕ್ಕೆ ಅವಾಗೆಲ್ಲ ಆ್ಯಕ್ಟಿವ್ ವಕೀಲರಾಗಿದ್ದರು. ನಾನು ಇವಾಗ ಒಂದು ಸಾವಿರ ರೂಪಾಯಿ ಕಟ್ಟಿ ಮೆಂಬರ್ ಆಗಿರೋದಲ್ಲ, ಅದು ನನಗೆ ಮೆಂಬರ್ ಆಗಿರೋದೇ ಗೊತ್ತಿದ್ದಿಲ್ಲ. ಅವತ್ತು ಸುನೀಲ್ ಗೌಡರು ಹೇಳಿ ಕಳಿಸಿದಾಗ ನಾನು ಬಂದು ಒಟ್ಟು ನಮ್ಮ ಸಮಾಜದ್ದು ಒಂದು ಆಗ್ತದೆ ಅಂದಾಗ ನಾನು ಏನೂ ಕೇಳಲಿಲ್ಲ ಅವ್ರನ್ನ, ಏನು ಮಾಡ್ತೀರಿ ಏನಂತ. ಇಲ್ಲ ಆಧಾರ್ ಕಾರ್ಡ್ ಅದು ತೊಗೊಂಬರ್ರಿ ಅಂತಂದ್ರು. ಆಮೇಲೆ ಹೇಳಿದರು, ಮಾಡಿದ್ವಿ. ನಾವೆಲ್ಲರೂ ಒಗ್ಗಟ್ಟಾಗಿರ್ಬೇಕು, ಯಾಕಂದರೆ ಇಂದಿನ ಸಮಾಜದಲ್ಲಿ ನಮ್ಮ ವೀರಶೈವ ಸಂಸ್ಥೆಗಳದ್ದು ಕಾರ್ಯ ದೊಡ್ಡದು. ಯಾಕಂದರೆ ಎಲ್ಲಿ ಎಲ್ಲ ಕಡೆನೂ ನಮ್ಮ ರಾಜ್ಯದಲ್ಲೇ ನೋಡ್ತೀರಿ ನೀವು, ಯಾರೂ ಸಹ ಫ್ರೀಯಾಗಿ ಊಟ ಕೊಡಲ್ಲ. ನಮ್ಮ ವೀರಶೈವ ಸಮಾಜದ ಸಂಘ ಸಂಸ್ಥೆಗಳಾಯ್ತು, ಮಠಾಧೀಶರಾಯ್ತು, ಮಠಗಳು ಎಲ್ಲರಿಗೂ ಸಹ ಪ್ರತಿನಿತ್ಯ ದಾಸೋಹ ಮಾಡುತ್ತೆ. ನಂತರ ಯಾವುದೇ ಒಂದು ಒಂದು ದಾನ ಇರ್ಬೋದು, ನಮ್ಮ ಕೂಡ್ಲಿಗಿಗೆ ಇವತ್ತು ಕಾಲೇಜ್ ಬರೋಕ್ಕೆ ನಮ್ಮ ಸಿದ್ದಣ್ಣ ಕಕ್ಕಾರ ಕಾರಣ. ಯಾಕಂದರೆ ನಾವು ಆ ಕಾಲೇಜ್ ಇಲ್ಲಿದ್ದರೆ ಯಾರೂ ವಿದ್ಯಾವಂತರಾಗ್ತಿದ್ದಿಲ್ಲ. ಅಂಥ ದೊಡ್ಡ ಮ-, ದೊಡ್ಡ ಜಮೀನು ಇವತ್ತು ಇಂಚಿಂಚಿಗೆ ಹೊಡೆದಾಡ್ತಾರೆ ಕೋರ್ಟಲ್ಲಿ. ಅಂಥ ಸಮಯದಲ್ಲಿ ಏಳು ಎಕರೆ ಯಾರು ಜಮೀನು ಕೊಡಲ್ಲ ಅಂತ ಜಮೀನು ಕೊಟ್ಟಿದ್ದಾರೆ. ಆಮೇಲೆ ನಮ್ಮ ಕೂಡ್ಲಿಗಿ ಹಿರೇಮಠ ಕೂಡ ಅಲ್ಲಿ ಶಾಲೆ ಸ್ಥಾಪನೆ ಮಾಡೋಕ್ಕೆ, ಬಡ ವಿದ್ಯಾರ್ಥಿಗಳ ಪ್ರಸಾದ ನಿಲಯಕ್ಕೆ ಸಿದ್ದಣ್ಣ ಮಾಸ್ಟರ್ ತಂದೆಯವ್ರು ಕೊಟ್ಟರು ಅವ ಆಗಿನ ಕಾಲದಲ್ಲಿ. ಅವ್ರು ಅವಾಗಿನ್ನ ಏನು ಈ ಕೂಡ್ಲಿಗಿ ಮುಂದುವರಲಿಲ್ಲದ ಟೈಮ್ನಲ್ಲಿ ಅವ್ರು ಇಲ್ಲಿ ನಮಗೆ ಆಶ್ರಯ ಕೊಟ್ಟಿದ್ದಾರೆ. ಯಾಕಂದ್ರೆ ಇವತ್ತು ನಮ್ಮ ಹಿರೇಮಠ ವಿದ್ಯಾಪೀಠ ಇಲ್ಲಿ ಸ್ಥಾಪನೆ ಆಗಿರೋ ಕಾರಣ ಸಿದ್ದಣ್ಣ ಮಾಸ್ಟರ್ ಅವ್ರ ತಂದೆಯವರು. ಅದೇ ರೀತಿ ನಾವೆಲ್ಲರನ್ನೂ ಸ್ಮರಿಸ್ಬೇಕು, ನಾವೆಲ್ಲರೂ ಒಗ್ಗಟ್ಟಾಗಬೇಕು. ನಮ್ದು ಏನಂತಂದ್ರೆ ನಮ್ಮ ಸಮಾಜದ ಆರಂಭ ಶೂರತ್ವ ನಾನು ನೋಡಿದ್ದೀನಿ. ಯಾವುದೇ ಒಂದು ಮಾಡ್ತಾರೆ, ಆಮೇಲೆ ಹಂಗೆ ಸುಮ್ಮನೆ ಬಿಟ್ಬಿಡ್ತಾರೆ. ಆರಂಭ ಶೂರತ್ವ ಮಾಡಬೇಡ್ರಿ. ಯಾಕಂದರೆ ಸಂಘಟನೆ ಮಾಡ್ರಿ, ನಾವೆಲ್ಲದಕ್ಕೂ ಬೆಂಬಲ ಇದ್ದೀವಿ. ನೀವು ಮಾಡ್ತೀರಾ ಎಲ್ಲರೂ ಅಂತಾರೆ, ಇವ್ರದ್ದೇನು ಆರು ತಿಂಗಳು ಮೂರು ತಿಂಗಳು ಅಂತ. ಐದು ವರ್ಷದವರೆಗೂ ಈ ಸಂಘಟನೆ ಹಂಗೆ ಇರ್ಬೇಕಂತ ನನ್ನ ಆಶಯ. ಯಾಕಂದರೆ ಇವತ್ತು ನೀವು ಸಮಾಜದಲ್ಲಿ ಅದೀರಿ, ನಾನು ಟೀಚರ್ ಆಗ್ಬೋದಾಗಿತ್ತು, ನನಗೆ ಬೇಡ, ಸಮಾಜ ಸೇವೆ ಮಾಡಬೇಕು. ಒಟ್ಟು ಏನೋ ನಮ್ಮ ಮನೇಲಿ ಯಾರೂ ವಕೀಲರಾಗಿದ್ದಿಲ್ಲ, ವಕೀಲರಾಗ್ಬೇಕಂತೇಳಿ ನಾನು ಒಂದು ಹಠ ಮಾಡಿ ಸಾಧನೆ ಮಾಡಿದೆ. ನಿಮಗೆ ಗೊತ್ತಿಲ್ಲ, ನಾನು ಇವತ್ತಿಗೂ ಪ್ಯಾನಲ್ ಅಡ್ವೊಕೇಟ್ ಆಗಿ ಹಿಂದಿನ ವರ್ಷ ಯಾರಿಲ್ಲ ಡಿಸ್ಟಿಕ್ಕಲ್ಲಿ, ನಾನು ಇವತ್ತಿಗೂ ಒಳ್ಳೆ ಬೆಸ್ಟ್ ಪ್ಯಾನಲ್ ಅಡ್ವೊಕೇಟಾಗಿ ಕೆಲಸ ಮಾಡ್ತಾಯಿದ್ದೇನೆ. ಮತ್ತು ಕೋರ್ಟಲ್ಲಿ ಮೀಡಿಯೇಟರಾಗಿ ಕೆಲಸ ಮಾಡ್ತಾಯಿದ್ದೇನೆ. ಇತ್ತೀಚೆಗೆ ಒಂದು ಸೆಕ್ಸುವಲ್ ಹೆರಾಸ್ ಕಮಿಟಿ ಅಂತ ಮಾಡಿದ್ದಾರೆ ಸೆಂಟ್ರಲ್ ಗೌರ್ಮೆಂಟಿಂದು, ಅದು ಕೂಡ ನಾನು ಒಬ್ಬ ಮೆಂಬರ್ ಇದ್ದೇನೆ. ಇತ್ತೀಚಿನ ದಿನದಲ್ಲಿ ಎಸ್ ಪಿ ಅವರು ಒಂದು ಆಂತರಿಕ ಸಲಹಾ ಸಮಿತಿ ಅಂತ ಮಾಡಿದ್ದಾರೆ. ಅದಕ್ಕೆ ನಾನು ಮಹಿಳಾ ಪ್ರತಿನಿಧಿಯಾಗಿ ನಾನು ತಗೊಂಡಾರೆ. ನನಗೆ ಯಾರ್ದು ಇನ್ಫ್ಲೂಯೆನ್ಸ್ ಇಲ್ಲ, ನಾನು ಯಾರಿಗೂ ನಾನು ಒಬ್ಬ ಮೆಂಬರ್ ಮಾಡಿರಿ ಅಂತ ಕೇಳಿಲ್ಲ, ಸದಸ್ಯರು ಮಾಡಿರಿ ಅಂತ ಕೇಳಿಲ್ಲ. ಇವೆಲ್ಲ ನಾನು ಮಾಡ್ತೀರಾ ಕೆಲಸಕ್ಕೆ ಸಿಕ್ಕ ಪ್ರತಿಫಲ ಅಂತ ಹೇಳ್ತೀನಿ. ನಾವೆಲ್ಲರೂ ಒಗ್ಗಟ್ಟಾಗ್ರಿ, ಕಾಲೆಳೆಯೋದು ಮಾಡಬೇಡ್ರಿ. ಇವಾಗ ಒಬ್ಬರು ಸುನೀಲ್ ಅಧ್ಯಕ್ಷ ಆಗ್ಯಾನಂತಂದರೆ ಆತ ಅಧ್ಯಕ್ಷ ಆಗಲಿ, ನಾವು ಕಾಲೆಳೆಯೋದು ಬೇಡ. ಯಾಕಂದರೆ ನಮ್ಮರೆಲ್ಲ ಇವಾಗ ಸಿದ್ದಾರಾದ್ರು ಎಲ್ಲ ಉಪ ಅಧ್ಯಕ್ಷರಾಗಿದ್ದರು, ಶಿವರಾಜ್ ಸರ್ ಆದಾಗ ನನಗೆ ಖುಷಿ ಆಗ್ತಿತ್ತು, ನಮ್ಮರೆಲ್ಲ ಒಬ್ಬರು ಒಂದು ಸ್ಥಾನದಲ್ಲಿ ಇದ್ದಾರಲ್ಲ ಅಂಥೇಳಿ ಎಷ್ಟೋ ಖುಷಿ ಆಗುತ್ತೆ ನಮಗೆ. ಯಾಕಂದರೆ ನಮ್ಮರೊಬ್ರು ಮುಂದೆ, ಇವಾಗ ನಾನು ವಕೀಲರಾಗಿರೋದಕ್ಕೆ ನಿಮಗೆಲ್ಲ ಇಷ್ಟ ಬನ್ನಿ. ಯಾಕಂದರೆ ನಮ್ಮ ನಮ್ಮ ಸಮಾಜ ಬಾಂಧವರು ನಮ್ಮ ಹತ್ರ ಬರ್ತಾರೆ, ಬಂದು ಏನು ಎತ್ತ ಅಂತ ವಿಚಾರ ಮಾಡ್ತಾರೆ. ನೀವು ನಂದೇನು ಒಂದು ಮನವಿ ಅಂತಂದರೆ ನಾನೆಲ್ಲ ಕಾರ್ಯಕ್ರಮದಲ್ಲಿ ಹೇಳೋದು, ನಮ್ದು ಹೆಂಗಂದ್ರೆ ವೀರಶೈವ್ರದ್ದು ಆರಂಭ ಶೂರತ್ವ, ಆರಂಭ ಶೂರತ್ವ ಮಾಡಿ ಆಮೇಲೆ ನಾಪತ್ತೆ ಆಗ್ಬಿಡ್ತೀರಿ. ಹಂಗಾಗೋದು ಬೇಡ, ಅದನ್ನ ನಡೆಸ್ಕೊಂಡು ಹೋಗ್ಬೇಕು. ಯಾವುದೇ ಒಂದು ಏನೇನು ತೊಂದರೆ ಇತ್ತಾ, ಬೆಂಗ್ಳೂರಿಗೆ ಹೋಗ್ಬೇಕಾ, ಎಲ್ಲ ಇತ್ತು, ನಾವು ಬರ್ತೀವಿ ಮಹಿಳೆಯರು, ಯಾವುದಕ್ಕೂ ಹೆದರಲ್ಲ. ಎಲ್ಲದನ್ನು ಸಂಘಟನೆಯಿಂದ ಕೆಲಸ ಮಾಡಿರಿ. ನಾನು ಅನ್ನೋದು ಅಹಂ ಬಿಡ್ರಿ, ಯಾರು ಏನು ಹೊತ್ಕೊಂಡು ಹೋಗಲ್ಲ. ಎಂತೆಂಥ ಕೋಟ್ಯಾಧಿಪತಿಗಳಾದರೆ ಯಾರು ಏನು ಹೊತ್ಕೊಂಡು ಹೋಗಲ್ಲ. ನಾನು ಅನ್ನೋದು ಅಹಂ ಬಿಟ್ಟು ನಾವು ಇವತ್ತು ಶ್ರೀಮಂತರಪ್ಪ ಅಂತಂದರೆ ಆರೋಗ್ಯವೇ ಮಹಾಭಾಗ್ಯ. ನನಗೆ ಇವತ್ತು ಅರವತ್ತೊಂದು ವರ್ಷ, ಯಾವ ಬಿ ಪಿ ಇಲ್ಲ, ಶುಗರ್ ಇಲ್ಲ, ಏನು ಕಾಲು ನೋವು, ಮೆಟ್ಲತ್ತಕ್ಕಾಗಲ್ಲ ವಿನಃ ಯಾವುದೇ ಒಂದು ಕಾಯಿಲೆಗಳಿಲ್ಲ. ಅದನ್ನ ಕಾಯಿಲೆಗಳು ನಾವು ತಂದ್ಕೋಬಾರ್ದು, ಅದು ನಮ್ಮಲ್ಲೇ ಇದೆ. ಎಲ್ಲದನ್ನು ಸಮಸ್ಯೆನ ಈಸಿಯಾಗಿ ತಗೋಬೇಕು. ಬೇರೊಬ್ರಿಗೆ ಸಹಾಯ ಮಾಡೋದನ್ನ ಕಲೀರಿ. ಆ ಕಲ್ತಾಗ ನಾವು ಯಾವುದೇ ಥರದ ಯಾವ ರೋಗಗಳು ಬರಲ್ಲ. ಎಲ್ಲರ ಜೊತೆಗೆ ಮಾತಾಡ್ರಿ, ಮೇಲು ಕೀಳು ಅನ್ನೋದಲ್ಲೇ. ನೀವು ಇವತ್ತು ಅಂತೀರಿ, ನಾವು ಗುರುಸಿದ್ದನಗೌಡ್ರು ಇವತ್ತಿನ ಮಾವ ಅಂತಲೇ ಕರೆಯೋದು. ಅವ್ರು ವಕೀಲರಾಗಿರ್ಬೋದೇನೋ ಮುಂಚೆ ನಾನು ಏನು ಮಾಮ ಅವರು ನನಗೆ ಸೊಸಿ ಅಂತಾರೆ. ಅವರೇ ನನ್ನ ವೀರಶೈವ ಸಂಘದ ಮಹಾಸಭಾದ ಮೆಂಬರ್ ಮಾಡಿರೋದು, ಕನ್ನಡ ಸಾಹಿತ್ಯ ಪರಿಷತ್ತಿನ ಕೂಡ ಅವರೇ ಮಾಡಿರೋದು. ಯಾಕಂದರೆ ನಾವೆಲ್ಲ ಹಂಗಿದ್ವಿ, ಇವತ್ತಿಗೂ ಅದೇ ರೀತಿ ಇದ್ದೀವಿ.